ವಂದನೆಗಳು. ನಾನು ಸಂತೋಷ್ ಕುಮಾರ್ ಮುದ್ರಾಡಿ. ಈಗ 15 ದಿವಸಗಳ ಕಾಲ ಪಿತೃಪಕ್ಷ ನಡೆಯಲಿದೆ. ಸರ್ವೇ ಸಾಧಾರಣವಾಗಿ ಎಲ್ಲರೂ ಕೂಡ ಕೃತಜ್ಞತೆಯ ಉದ್ದೇಶದಿಂದ ನಮ್ಮನ್ನು ಈ ಲೋಕಕ್ಕೆ ತಂದವರು ಎನ್ನುವ ಭಾವನೆಯನ್ನು ಇಟ್ಟುಕೊಂಡು ಗತಿಸಿ ಹೋದ ಹಿರಿಯರಿಗೆ ತರ್ಪಣಾದಿ ಶ್ರಾದ್ದಗಳನ್ನು ಮಾಡುವಂತಹ ಸಂದರ್ಭ. ನಮ್ಮ ನಂತರದ ಪರಂಪರೆ ಭದ್ರವಾಗಿ ಬದುಕಲು ಗತಿಸಿ ಹೋದ ಹಿರಿಯರ ಅನುಗ್ರಹ ಅತ್ಯವಶ್ಯ ಎನ್ನುವುದು ಋಷಿಗಳ ಮಾತು. ಆದ್ದರಿಂದ ಪಿತೃಗಳನ್ನು ಆರಾಧಿಸುವುದು ಪ್ರತಿಯೊಬ್ಬರ ಕರ್ತವ್ಯ. ಆ ನಿಟ್ಟಿನಲ್ಲಿ ಕನಿಷ್ಠಾತಿ ಕನಿಷ್ಠ ಕಾಗೆಗೆ ಅನ್ನವನ್ನಾದರೂ ಇಡಬೇಕು ಎನ್ನುವುದನ್ನು ನಾವು ಕೇಳುತ್ತೇವೆ. ಹಾಗಾದರೆ ಈ ಕಾಗೆಗೂ ಪಿತೃಗಳಿಗೂ ಇರುವಂತಹ ಸಂಬಂಧವೇನು ಎನ್ನುವ ಬಗ್ಗೆ ಒಂದು ಸಣ್ಣ ಮಾಹಿತಿ. ಶ್ರೀರಾಮನು ಈ ಲೋಕಕ್ಕೆ ಬಂದಂತಹ ಸೂರ್ಯ ವಂಶದಲ್ಲಿ ಶ್ರೀರಾಮನಿಗಿಂತ ಹಿಂದೆ ಮರುತ್ ಎನ್ನುವಂತಹ ರಾಜ ಬಂದಿದ್ದ. ಆ ರಾಜ ಒಮ್ಮೆ ದೊಡ್ಡ ಯಜ್ಞವೊಂದನ್ನು ಮಾಡಬೇಕು ಎಂದು ಸಂಕಲ್ಪಿಸಿಕೊಂಡು ದೇವಗುರುವಾದ ಬೃಹಸ್ಪತಿಯ ಸಹೋದರನಾದ ಸಂವರ್ತನೆಂಬ ಬ್ರಹ್ಮರ್ಷಿಯನ್ನು ಆ ಯಜ್ಞದ ಪೌರೋಹಿತ್ಯಕ್ಕಾಗಿ ನೇಮಿಸಿಕೊಳ್ಳುತ್ತಾನೆ. ಯೋಗ್ಯತಾವಂತನಾದಂತಹ ರಾಜ, ಹಾಗೆಯೇ ದೇವಗುರು ಬೃಹಸ್ಪತಿಯ ಸಹೋದರನ ಪೌರೋಹಿತ್ಯ. ಆದ್ದರಿಂದ ದೇವತೆಗಳು ಈ ಯಜ್ಞಕ್ಕೆ ಬರಲೇಬೇಕಾಗಿತ್ತು. ಆದರೆ ದೇವತೆಗಳು ಬರದಂತೆ ಕಾರಣವಾದದ್ದು ಅಥವಾ ದೇವತೆಗಳ ಬರುವಿಕೆಗೆ ತಡೆಯಾದದ್ದು ರಾವಣನ ಅಧಿಕಾರ. ರಾವಣ ಆ ಕಾಲದಲ್ಲಿಯೇ ದೇವತೆಗಳ ಕಡು ವಿರೋಧಿಯಾಗಿದ್ದ. ದೇವತೆಗಳ ಈ ರಾವಣನಿಗೆ ಹೆದರಿ ಭೂಲೋಕಕ್ಕೆ ಬರಲು ಹಿಂಜರಿಯುತ್ತಿದ್ದರು. ಆದರೆ ಈ ಯಜ್ಞಕ್ಕೆ ಮಂತ್ರಾಧೀನಾಂತು ದೇವತಾಹ ಎನ್ನುವಂತೆ ಮಂತ್ರಕ್ಕೆ ದೇವತೆಗಳು ಕಟ್ಟುಬೀಳುತ್ತಾರೆ. ಆದ್ದರಿಂದ ಮಂತ್ರವನ್ನು ಸರಿಯಾದ ರೀತಿಯಲ್ಲಿ ಪ್ರಯೋಗಿಸಿದರೆ ದೇವತೆಗಳು ಬರಲೇಬೇಕು ಎನ್ನುವುದು ವಿಧಿ ನಿಯಮ. ಆದ್ದರಿಂದ ದೇವತೆಗಳು ಒಂದು ಯೋಚಿಸುತ್ತಾರೆ, ನಾವು ಹೋಗಲೇಬೇಕು, ಆದರೆ ಈ ರೂಪದಲ್ಲಿ ಹೋಗುವಂತಿಲ್ಲ, ಯಾಕೆಂದರೆ ಯಾರಿಗೂ ತಿಳಿಯಬಾರದು ಎನ್ನುವುದು ದೇವತೆಗಳ ಸಂಕಲ್ಪ. ಅದಕ್ಕಾಗಿ ಪಕ್ಷಿಗಳ ರೂಪದಲ್ಲಿ ದೇವತೆಗಳು ಹೋಗುವುದೆಂದು ತೀರ್ಮಾನಿಸಿಕೊಳ್ಳುತ್ತಾರೆ. ದೇವೇಂದ್ರನು ನವಿಲಿನ ರೂಪದಲ್ಲಿ ಮರುತ್ತನ ಯಜ್ಞಕ್ಕೆ ಬರುತ್ತಾನೆ. ಬ್ರಹ್ಮದೇವರು ಹಂಸನ ರೂಪದಲ್ಲಿ ಬರುತ್ತಾರೆ. ಹಾಗೆಯೇ ಯಮದೇವರು ಕಾಗೆಯ ರೂಪದಲ್ಲಿ ಬರುತ್ತಾರೆ. ಬಂದು ಆ ರೂಪದಲ್ಲಿ ಈ ಯಜ್ಞಕ್ಕೆ ಸಾಕ್ಷಿಯಾಗುತ್ತಾರೆ. ಅನಂತರ ಯಜಮಾನನಾದ ಮರುತ್ತಿಗೆ ವಿಶೇಷವಾದ ಅನುಗ್ರಹವನ್ನು ಕೊಡುವ ಮೂಲಕ ತೆರಳುತ್ತಾರೆ. ಆದರೆ ನಮಗೆ ಈ ಪಕ್ಷಿಯ ರೂಪ ಸಿಕ್ಕಿದ್ದರಿಂದ ಲೋಕದಲ್ಲಿರತಕ್ಕಂತಹ ಆ ಎಲ್ಲ ಪಕ್ಷಿಗಳಿಗೂ ತಾವು ತಾವು ಯಾವ ರೂಪವನ್ನು ಧರಿಸಿದ್ದಾರೋ ಆ ಪಕ್ಷಿಗೆ ವಿಶೇಷವಾದ ಅನುಗ್ರಹವನ್ನು ದೇವತೆಗಳು ಮಾಡಬೇಕೆಂದು ಸಂಕಲ್ಪಿಸಿಕೊಂಡು ದೇವೇಂದ್ರ ನವಿಲಿಗೆ ವಿಶೇಷವಾಗಿ ಅನುಗ್ರಹಿಸುತ್ತಾನೆ, ಬ್ರಹ್ಮನು ಹಂಸಕ್ಕೆ ವಿಶೇಷವಾಗಿ ಅನುಗ್ರಹಿಸುತ್ತಾನೆ, ಯಮ ಕೂಡ ಕಾಗೆಗೆ ವಿಶೇಷವಾದ ವರದಾನವನ್ನು ಕೊಡುತ್ತಾನೆ. ಎರಡು ರೀತಿಯ ವರಗಳು ನಮಗೆ ಯಮನಿಂದ ಕಾಗೆಗೆ ಸಿಗಲ್ಪಟ್ಟದ್ದು ಕಾಣುತ್ತದೆ. ಒಂದು, ಯಥಾನ್ಯೇ ವಿವಿಧೈರೋಗೈಃ ಪೀಡ್ಯಂತೆ ಪ್ರಾಣಿನೋಮಯ ತೇ ನತೇ ಪ್ರಭವಿಷ್ಯಂತಿ ಮಯಿ ಪ್ರೀತೇ ನ ಸಂಶಯ. ಲೋಕದಲ್ಲಿ ಯಾವುದಾದರೂ ರೋಗಕ್ಕೆ ತುತ್ತಾಗಿ ಪ್ರಾಣಿಗಳು ಜೀವಿಗಳು ನನ್ನಲ್ಲಿಗೆ ಬರುತ್ತಾರೆ, ಅರ್ಥಾತ್ ಯಮನಲ್ಲಿಗೆ ಬರುತ್ತಾರೆ. ಯಮಪುರಕ್ಕೆ ಹೋಗಬೇಕಾದರೆ ಯಾವುದಾದರೂ ರೋಗ ಒಂದು ಕಾರಣವಾಗುತ್ತದೆ. ಆದರೆ ನಿನ್ನ ರೂಪವನ್ನು ಧಾರಣೆ ಮಾಡಿದ್ದರಿಂದ ನಾನು ಖುಷಿಗೊಂಡಿದ್ದೇನೆ. ಆ ಕಾರಣಕ್ಕಾಗಿ ನಿನಗೆ ಅಂತಹ ಯಾವುದೇ ರೋಗ ಬಾಧೆಗಳು ಬಾರದೇ ಇರಲಿ. ಅರ್ಥಾತ್ ಕಾಗೆ ಯಾವುದೇ ರೋಗಕ್ಕೆ ತುತ್ತಾಗಿ ಸಾಯುವುದಿಲ್ಲ ಎನ್ನುವುದು ಯಮನ ಅನುಗ್ರಹ. ಹಾಗೆಯೇ ಮತ್ತೊಂದು ಅನುಗ್ರಹವಾಗಿ ಏಚಮದ್ವಿಷಯಸ್ಥಾವೈ ಮಾನವಾಃ ಕ್ಷುಧಯಾರ್ಜಿತಾಃ ತ್ವಯಿ ಭುಕ್ತೆ ಸುತೃಪ್ತಾಸ್ತೆ ಭವಿಷ್ಯಂತಿ ಸಬಾಂಧವಾಃ. ನಿನ್ನ ರೂಪದಲ್ಲಿ ನಾನು ಮರುತ್ತಿನ ಯಜ್ಞಕ್ಕೆ ಹೋದ ಕಾರಣದಿಂದ ನನ್ನ ಲೋಕದಲ್ಲಿರತಕ್ಕಂತಹ ಭೂಲೋಕದ ಗತಿಸಿ ಹೋದ ಪಿತೃಗಳಿಗೆ ತೃಷೆಯನ್ನು ಹಾಗೆಯೇ ಹಸಿವನ್ನು ನಿವಾರಿಸುವ ಸಲುವಾಗಿ ಯಾರು ನಿನಗೆ ಅನ್ನವನ್ನು ಕೊಡುತ್ತಾರೋ ಅದು ನೇರವಾಗಿ ಇವರಿಗೆ ಮುಟ್ಟುವಂತೆ ನಾನು ಅನುಗ್ರಹಿಸುತ್ತೇನೆ ಎಂದು ಕಾಗೆಗೆ ವಿಶೇಷವಾಗಿ ಯಮನ ಅನುಗ್ರಹ. ಆದ್ದರಿಂದ ಕಾಗೆಯ ಒಂದು ವೇಳೆ ನಾವು ಕೊಡಲ್ಪಟ್ಟಂಥ ಆಹಾರವನ್ನು ಸ್ವೀಕರಿಸಿತು ಎಂದಾದರೆ ಅದು ನೇರವಾಗಿ ಗತಿಸಿ ಹೋದ ಪಿತೃಗಳಿಗೆ ಕೊಟ್ಟ ಹಾಗೆ ಅದು ಯಮನಿಂದ ಕೊಡಲ್ಪಟ್ಟಂತಹ ಅನುಗ್ರಹವಾದ್ದರಿಂದ ವ್ಯರ್ಥವಾಗುವುದಿಲ್ಲ ಎನ್ನುವ ಕಾರಣಕ್ಕಾಗಿ ಪಿತೃಗಳ ಆರಾಧನೆಯಲ್ಲಿ ಕಾಕಬಲಿ ಅರ್ಥಾತ್ ಕಾಗೆಗೆ ಅನ್ನವಿಡುವ ಸಂಪ್ರದಾಯ ಬಹಳ ಮಹತ್ವವನ್ನು ಪಡೆದುಕೊಳ್ಳುತ್ತದೆ.
ಅದಕ್ಕಾಗಿಯೋ ಏನೋ ಯಾವುದನ್ನು ಮಾಡದಿದ್ದರೂ ಪರವಾಗಿಲ್ಲ, ಕನಿಷ್ಠ ಪಕ್ಷ ಕಾಗೆಗೆ ಅನ್ನವನ್ನಾದರೂ ಇಡಿ ಎನ್ನುವ ನಿರ್ಬಂಧವನ್ನು ನಾವು ಲೋಕದಲ್ಲಿ ಕಾಣುತ್ತೇವೆ. ಆದ್ದರಿಂದ ಅಂತಹ ಒಂದು ಕಾಕ ಬಲಿ, ಕಾಕೆಗೆ ಅನ್ನ ಕೊಡುವುದರಿಂದ ಯಮನು ಹಾಗೆಯೇ ಯಮನಿಂದ ಯಮ ಮಾತ್ರನಲ್ಲದೆ ಎಲ್ಲ ಗತಿಸಿದ ಪಿತೃಗಳು ಕೂಡ ಆ ಕೊಡಲ್ಪಟ್ಟವನಿಗೆ ವಿಶೇಷವಾಗಿ ಅನುಗ್ರಹಿಸುತ್ತಾರೆ ಎನ್ನುವುದು ಈ ಪಿತೃಗಳಿಗೂ ಕಾಗೆಗೂ ಇರುವ ಸಂಬಂಧ. ಆದ್ದರಿಂದ ಪಿತೃಗಳನ್ನು ಅವಶ್ಯವಾಗಿ ಆರಾಧಿಸಲೇಬೇಕು, ತರ್ಪಣಾದಿಗಳನ್ನು ಕೊಡಲೇಬೇಕು. ಸಾಧ್ಯವಿಲ್ಲದಿದ್ದಲ್ಲಿ ಕಾಗೆಗೆ ಅನ್ನವನ್ನಾದರೂ ಇಟ್ಟು ಪಿತೃಗಳನ್ನು ಆರಾಧಿಸಿ ಅವರ ಅನುಗ್ರಹವನ್ನು ಪಡೆದುಕೊಳ್ಳಬೇಕು ಎನ್ನುವುದು ನಮ್ಮ ಋಷಿಗಳ.